ಸಾರಿ, ನಾನು ಎರಡು ದಿನ ವಿಡಿಯೋ ಹಾಕಿಲ್ಲ, ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕಡಲೆ ಹಿಟ್ಟಿನ ಉಂಡೆ ಮಾಡ್ತಾ ಇದ್ದೇನೆ, ಬನ್ನಿ ನೋಡೋಣ. ನೋಡಿ, ನಾನು ಕಡಲೆ ಹಿಟ್ಟು ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊತೀನಿ. ನಿಮಗೆ ಬೇಕಾದರೆ ಹೊರಗಡೆಯಿಂದ ತಂದು ಮಾಡ್ಬೋದು. ನೋಡಿ, ನಾನು ಕಡಲೆ ಹಿಟ್ಟು ರೆಡಿ ಮಾಡ್ಕೊಂಡು ಬರ್ತೀನಿ. ಹಿಟ್ಟು ಈ ಥರ ತರಿ ತರಿಯಾಗಿದ್ದರೆ ಸಾಕು. ಈ ಕಪ್ಪಿಂದ ಒಂದೂವರೆ ಕಪ್ಪು ಕಡಲೆ ಹಿಟ್ಟು ತಗೊಂತೀನಿ, ಇಲ್ಲಾಂದ್ರೆ ನೀವು ಬೌಲಿಂದನೂ ಕೂಡ ತಗೋಬಹುದು. ನೋಡಿ, ಒಂದು ದಪ್ಪ ತಳ ಇರುವ ಕಡಾಯಿನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಮಾತ್ರ ಹಾಕ್ತೀನಿ ತುಪ್ಪ, ಎಲ್ಲದು ಹಾಕಕ್ ಹೋಗಬೇಡಿ. ತುಪ್ಪನ ಕರಗಿಸಿ ತಗೊಂಡಿದ್ದೀನಿ. ಇವಾಗ ಬೌಲಲ್ಲಿ ಹಾಕೊಂಡಿದ್ವಲ್ಲ ಕಡಲೆ ಹಿಟ್ಟು, ಇದನ್ನ ಹಾಕಿ ಸ್ವಲ್ಪ ಸಣ್ಣ ಹುರಿಯಲ್ಲಿ ಇಟ್ಟು ಚೆನ್ನಾಗಿ ಹುರಿರಿ. ನೋಡಿ, ಎಲ್ಲ ಕಲಸ್ಬೇಕು, ಚೆನ್ನಾಗಿ ಕಲಸಿ ಕಡಲೆ ಹಿಟ್ಟು. ನೋಡಿ, ಎಲ್ಲ ತುಪ್ಪ ಹೀರ್ಕೊಳ್ಳುತ್ತೆ, ಎಲ್ಲ ಕರೆಕ್ಟ್ ಆಗತ್ತೆ. ನಿಮಗೆ ಕರೆಕ್ಟ್ ಆಗಲಿಲ್ಲ ಅಂದರೆ ಸ್ವಲ್ಪ ತುಪ್ಪ ಹಾಕಿ ಕೈ ಕೈ ಬಿಡಕ್ಕೆ ಹೋಗಬೇಡಿ, ಚೆನ್ನಾಗಿ ಕಲಸಿ. ಅಂದರೆ ಅದೇ ತುಪ್ಪ ಬಿಡಬೇಕು, ಅಲ್ಲಿವರೆಗೂ ಕಲಿಸ್ಬೇಕು. ಅದು ಫ್ರೈ ಎಷ್ಟು ಆಗುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸ್ಮೆಲ್ಲು ಕೂಡ ಚೆನ್ನಾಗಿ ಬರ್ತಾ ಇದೆ, ನೋಡ್ಬೋದು ನೀವು. ಇವಾಗ ಒಂದು ಕೈ ನೋವಾಯಿತು, ಅದಕ್ಕೆ ನಾನು ಎಡಗೈಲಿಂದ ಅಳಗಾಡ್ಸ್ತಾ ಇದ್ದೀನಿ. ಹಾಗೆ ನೀವು ಕೈ ಬಿಡದಂಗೆ ಅಳಗಾಡಿಸಿ, ಅಂದರೆ ಕೆಳಗಡೆ ತಳ ಹಿಡಿಯಲ್ಲ. ನೋಡಿ, ಇವಾಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ ಕಡಲೆ ಹಿಟ್ಟಿಂದು. ನೋಡಿ, ಇವಾಗ ತುಪ್ಪ ಎಲ್ಲ ಬಿಡ್ತಾ ಇದೆ, ನೋಡ್ಬೋದು ನೀವು. ಸಣ್ಣ ಹುರಿನೇ ಇರಲಿ, ಜಾಸ್ತಿ ಮಾಡೋಕೆ ಹೋಗಬೇಡಿ. ಇವಾಗ ಕೈ ಬಿಡದೆ ಜಾ ಅಳ್ಗ ಅಳಗಾಡ್ಸ್ತಾನೆ ಇರಿ, ಅಂದರೆ ಸ್ವಲ್ಪ ಟೈಮ್ ಆಗತ್ತೆ, ಅಂದರೆ ಟೇಸ್ಟು ಕೂಡ ಅಷ್ಟೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದೇ ಥರ ಕಲಿಸ್ತಾನೆ ಇರಿ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಇದೇ ಥರ ಫ್ರೈ ಮಾಡ್ತಾನೆ ಇರಿ. ಕೈ ನೋವು ಆಗತ್ತೆ ಅಂದರೂ ಸ್ವಲ್ಪ ಫ್ರೈ ಮಾಡ್ತಾನೆ ಇರಿ, ಅಂದರೆ ಸ್ವಲ್ಪ ಟೇಸ್ಟ್ ಆಗತ್ತೆ. ಅದಕ್ಕೆ ಕೈ ಬಿಡದೆ ಅಳಗಾಡಿಸಿ. ನೋಡಿ, ಇವಾಗ ತುಪ್ಪ ಬಿಡ್ತಾ ಇದೆ, ನೋಡ್ಬೋದು ನೀವು ಎಷ್ಟು ತೆಳ್ಳಗಾಗಿದೆ ಅಂದರೆ ನೋಡ್ಬೋದು. ಒಂದು ಟ್ರಿಕ್ಕನ್ನು ಯೂಸ್ ಮಾಡಿ, ಅದರಿಂದ ಪರ್ಫೆಕ್ಟ್ ಆಗಿ ಉಂಡೆ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ಸ್ವಲ್ಪ ನೀರು ತಗೊಂಡು ನೀವು ಅರಶಿನ ಆದರೂ ಹಾಕ್ಬೋದು, ಇಲ್ಲಾಂದರೆ ಕಲರ್ ಕೂಡ ಹಾಕ್ಬೋದು. ನಾನು ಅರಶಿನ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕಿದ ಮೇಲೆ ಎಷ್ಟು ಉದ್ರ ಉದ್ರ ಆಗತ್ತೆ ನೋಡ್ಬೋದು ನೀವು. ಅದೆಲ್ಲ ಉಬ್ಬಿ ಬರ್ತಾ ಇದೆ. ನೀವು ಇದೇ ಥರ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ನೀರು ಹಾಕಿದ್ವಲ್ಲ ಅದೆಲ್ಲ ಆರಿ ಹೋಗಬೇಕು, ಅಲ್ಲಿವರೆಗೂ ಕಲಸಿ. ಅದೇನು ಟೇಸ್ಟೇನು ಡಿಫ್ರೆಂಟ್ ಆಗಲ್ಲ, ಸೇಮೇ ಇರುತ್ತೆ. ನೋಡಿ, ನೀವು ಅನ್ಬೋದು ಇಷ್ಟು ತೆಳ್ಳಗಿದೆ ಹೇಗೆ ಉಂಡೆ ಆಗತ್ತೆ ಅಂತ. ನಾನು ಗ್ಯಾರಂಟಿ ಅದು ತುಂಬ ಚೆನ್ನಾಗಿ ಉಂಡೆ ಆಗತ್ತೆ. ಒಂದ್ಸರಿ ಟ್ರೈ ಮಾಡಿ. ಅರ್ಧ ತುಪ್ಪ ಉಳಿದಿದೆ, ನಾನು ಅದನ್ನು ಎಲ್ಲಿ ಯೂಸ್ ಮಾಡಿಲ್ಲ, ಇಷ್ಟರಲ್ಲೇ ಮಾಡ್ತಾ ಇದ್ದೀನಿ, ನೋಡ್ಬೋದು. ನೋಡಿ, ಇವಾಗ ತಕ್ಕೊಂಬಿಡೋಣ. ಆರಿದ ಮೇಲೆ ಅದು ಗಟ್ಟಿ ಆಗತ್ತೆ. ನೋಡಿ, ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಅದಕ್ಕೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿನ ಸಣ್ಣಗೆ ಮಾಡಿ ಹಚ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇಷ್ಟು ಫ್ರೈ ಆದರೆ ಸಾಕು. ನಾವು ಆಗಲೇ ಕಡಲೆ ಹಿಟ್ಟು ಸೈಡ್ ಬೌಲಲ್ಲಿ ತಗೊಂಡಿದ್ವಿ, ಅದರೊಳಗೆ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಸಕ್ಕರೆ ಪುಡಿ ನಾನು ನನ್ನ ಮನೆಯಲ್ಲೇ ಮಾಡಿದ್ದು. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಈ ಹಿಟ್ಟು ಸ್ವಲ್ಪ ಆರಿದೆ. ನಾವು ಮುಟ್ಟಿ ನೋಡಿದ್ರೆ ಸ್ವಲ್ಪ ಬೆಚ್ಚಗಿರ್ಬೇಕು ಅಷ್ಟೇ, ಜಾಸ್ತಿ ಬಿಸಿಯೇನು ಇರಬಾರ್ದು. ನೋಡಿ, ಇವಾಗ ಒಂದೂವರೆ ಕಪ್ ನಾನು ಹಾಕ್ತೀನಿ ಸಕ್ಕರೆ. ನಿಮಗೆ ಬೇಕಾದರೆ ಜಾಸ್ತಿ ಕೂಡ ಹಾಕ್ಬೋದು. ನಮ್ಮ ಮನೆಯಲ್ಲಿ ಸ್ವೀಟ್ ಕಡಿಮೆ ತಿಂತಾರೆ, ಅದಕ್ಕೆ ಚೆನ್ನಾಗಿ ಕಲಸಿ. ಈ ಹಿಟ್ಟು ನಿಮ್ದು ನೀವು ಮಾಡಬೇಕಾದ್ರೆ ಏನಾದರೂ ತೆಳ್ಳಗೆ ಅನಿಸಿದ್ರೆ ಒಂದು ಐದು ನಿಮಿಷ ಫ್ರಿಡ್ಜ್ ಒಳಗೆ ಇಟ್ಬಿಡಿ, ಅಂದರೆ ಅದು ಗಟ್ಟಿ ಆಗತ್ತೆ. ನೋಡಿ, ಇವಾಗ ಡ್ರೈ ಫ್ರೂಟ್ಸನ್ನು ಹಾಕ್ಕೊತಾ ಇದ್ದೀವಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಉಂಡೆ ಮಾಡ್ಕೊಳ್ಳಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲೇ ಮಾಡ್ಕೊಳ್ಳಿ. ನನಗೆ ನಾನು ಸಣ್ಣ ಸಣ್ಣಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಶೈನಿಂಗ್ ಆಗಿದೆ. ಮೇಲಿಂದ ನಾನು ದ್ರಾಕ್ಷಾಣ್ಣೆ ಇಟ್ಟಿದ್ದೀನಿ. ನೀವು ಆಪ್ಷನಲ್ ಇದು. ತುಂಬ ಟೇಸ್ಟಿ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ಉಂಡೆನ ನಾನು ಅದೇ ಥರ ಮಾಡ್ಕೊಂಡು ಬರ್ತೀನಿ. ನೋಡಿ, ಯಾವ ಥರ ಬಂದಿದೆ ಅಂದರೆ ಬಾಯಲ್ಲಿ ಇಟ್ಟರೆ ಹಾಗೆ ಕರಗಬೇಕು, ಆ ಥರ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching my video.